ನೀವು ಬಂದ್ರಿ, ಇವತ್ತು ರಾಜಣ್ಣ ಅವ್ರು ಬರ್ತಿದ್ದಾರೆ,
ತಾವು ಒಬ್ಬರೇ ಬಂದಿದ್ದೀರಿ.
ನಾನು ಬಂದದ್ದು ನನ್ನ ಕೆಲಸಕ್ಕೋಸ್ಕರ, ನಾವು ಗಡ್ಕರಿ ಅವರು ನಮ್ಮ ಕರ್ನಾಟಕ ಭವನ ಉದ್ಘಾಟನೆಗೋಸ್ಕರ.
ನಾಳೆ.
ಅಂತ ಸಂದರ್ಭದಲ್ಲಿ ನಮ್ಮ ವರಿಷ್ಠರನ್ನು ಭೇಟಿಯಾಗಿದೆ ಅಷ್ಟೇ. ಅವ್ರು ಬೇರೆಯವ್ರು ಬಂದಿರ್ಬೋದು, ಅವ್ರ ಇಲಾಖೆ ಕೆಲಸ ಇರ್ಬೋದು, ಬಂದಿರ್ಬೋದು.
ಅಲ್ಲ, KC Venugopal ಭೇಟಿ.
ಆ ಭೇಟಿಯಾಗಿದೆ, ಬೆಳಗ್ಗೆ ಸಿಕ್ಕಿದ್ರು ಅವರು.
ಅಲ್ಲ, ಏನು ಚರ್ಚೆ?
ಅವರು ಇದೆ ನಮ್ಮ ರಾಜ್ಯದ ಬಗ್ಗೆ ಭೇಟಿಯಾಗಿರ್ಕಿಲ್ಲ, ಸೊ ಚರ್ಚೆ ಮಾಡ್ತೀವಿ. ಬೇರೆ
ಏನಾದ್ರು ಸಲಹೆ ಸೂಚನೆ?
ಸಲಹೆ ಸೂಚನೆ ಎಲ್ಲ ನಾವು ಹೇಳಿದ್ದೀವಿ ಅವ್ರಿಗೆ. ನಮ್ಮ ಅನಿಸಿಕೆಗಳನ್ನು, ನಮ್ಮ ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
ರಾಜಕೀಯ ವಿದ್ಯಮಾನಗಳು.
ರಾಜಕೀಯ ಆಯಿತು, ಸರ್ಕಾರದ ಬಗ್ಗೆ ಅಂತ ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ.
ಕೆಲವೊಂದಿಷ್ಟು ನಾಯಕರುಗಳನ್ನ ತಮ್ಮ ನೇತೃತ್ವದಲ್ಲಿ ವಿದೇಶ ಪ್ರವಾಸಕ್ಕೆ ಹಮ್ಮಿಕೊಂಡಿದ್ರು ಅನ್ನೋದು ಚರ್ಚೆ ಇತ್ತು.
ಇಲ್ಲ ಇಲ್ಲ, ಎಲ್ಲ ಸುಳ್ಳು. ಎಷ್ಟು ಸಲ ಹೇಳಿದ್ರೆ ಏನೋ ಒಂದು ವರ್ಷದಿಂದ ಹಂಗೆ ಹಳಿದೇ ಓಡ್ತಾ ಇದೆ ಅದು.
ಮತ್ತೆ ಪದೇ ಪದೇ ಹೋಗ್ತಿರೋ ಈ ವಿಚಾರ ಬರ್ತಾ ಇರ್ತಾರೆ ಸರ್.
ವಿಚಾರ ಮುನ್ನೆಲೆಗೆ ಹೋಗ್ತಿದೆ.
ನಾವು ಹೋಗ್ಬೇಕಂದ್ರೆ ನಿಮ್ಗೆ ಎದುರು ನಾವು ಹೋಗ್ತಾನೆ ಇಲ್ಲ. ಹೋಗ್ಬೇಕಂತ ರೆಡಿಯಾಗಿ ವಾಪಸ್ ಬಂದ್ವಿ ನಾವು ಏರ್ಪೋರ್ಟ್ನಿಂದ.
ಪೋಸ್ಟ್ಪೋನ್ ಮಾಡ್ತಿದ್ದೀರಾ ಸರ್
ಹಂಗಾಗಿದೆ ನಮ್ಮ ಪರಿಸ್ಥಿತಿ.
ಅಥವಾ ವೀಸಾ ಸಿಗ್ತಾ ಇಲ್ಲ
ವೀಸಾ ಏನಿಲ್ಲ, ಆನ್ ಅರೈವಲ್ ಇದೆ ವೀಸಾ, ಅಲ್ಲೇನೋ ವೀಸಾ ಅವಶ್ಯಕತೆ ಇಲ್ಲ, ಅಲ್ಲೇ ಹೋಗಿ ತೆಗೆದುಕೊಳ್ಬೋದು.
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್.
ಇವರಿಗೆಲ್ಲ ಬೇರೆಯವ್ರಿಗೆ.
ಹಿಂಗಾಗಿ ನಮ್ಮನ್ನು ಬಿಟ್ಟು ಎಲ್ಲ ಶಾಸಕರು ಹೋಗಿ ಬಂದರು, ನಾವು ಎದುರು ಹೋಗ್ತಾ ಇಲ್ಲ. ಸುಮಾರು ಶಾಸಕರು ಹೋಗಿ ಹೋಗಿ ಹೋಗಿ.